ಡಾಕ್ಟರ್ ಶಿವರಾಮ ಕಾರಂತ ಸಿರಿಗನ್ನಡ ಅರ್ಥಕೋಶ, ಮಟಪಾಡಿ ರಾಜಗೋಪಾಲಾಚಾರ್ಯ ಕನ್ನಡದ ವಾಗ್ರೂಢಿಗಳು, ಕನ್ನಡ ಭಾಷಾ ಸೂಕ್ತಿ ಕೋಶ, ಪಾನಾಮಯ್ಯ ಕುಂದಾಪುರ ಪರಿಸರದ ಚಾಟೂಕ್ತಿಗಳು, ವಿಶ್ವೇಶ್ವರ ಶರ್ಮಾ ಬಾರಕೂರು ಕರ್ನಾಟಕ ಶಬ್ದ ಸಂತುಲನ, ಸೂರ್ಯನಾರಾಯಣ ಹಂದೆ ಬಂದಗಾಣದ ಶಬ್ದ ಸಂಪತ್ತು, ಐರೋಡಿ ಯಜ್ಞನಾರಾಯಣ ಉಡುಪ ಅವರ ಪುರಾಣ ಭಾರತ ಕೋಶ. ಇವತ್ತು ಹೈಸ್ಕೂಲಿನಿಂದ ಕಾಲೇಜು ವಿದ್ಯಾಭ್ಯಾಸದ ಕನ್ನಡ ಪಠ್ಯಪುಸ್ತಕದ ಪಾಠ ಮಾಡುವ ಸಂದರ್ಭದಲ್ಲಿ ಪುರಾಣದ ಹಿನ್ನೆಲೆಯನ್ನು ನಾವು ಹೇಳಬೇಕಾದ ಸಂದರ್ಭದಲ್ಲಿ ಅಧ್ಯಾಪಕನೋರ್ವ ಅವಲಂಬಿಸಲೇಬೇಕಾದಂಥ ಪುಸ್ತಕ ಪುರಾಣ ಭಾರತ ಕೋಶ. ಬರೆದಿರುವವರು ಯಾರು? ಐರೋಡಿ ಯಜ್ಞನಾರಾಯಣ ಉಡುಪ. ಐರೋಡಿ ಎಲ್ಲಿದೆ? ನಮ್ಮ ಬ್ರಹ್ಮಾವರದಲ್ಲಿದೆ. ಎಲ್ಲ ಅಧ್ಯಾಪಕರು, ಸಮಸ್ತ ಕರ್ನಾಟಕದ ಎಲ್ಲ ಅಧ್ಯಾಪಕರು ಕೂಡ ಅವಲಂಬಿಸಲೇಬೇಕಾದಂಥ ಒಂದು ಪುಸ್ತಕ. ಡಿ.ವಿ. ಹೊಳ್ಳ, ವಿಷ್ಣುಮೂರ್ತಿ ಹೊಳ್ಳ ಅವರು ದೇಲಂಪಾಡಿ ಸಂಜ್ಞಾರ್ಥ ಸತ್ವಕೋಶ, ಆಮೇಲೆ ಸಂಸ್ಕೃತ ತದ್ಭವಕೋಶ, ವಿಠಲ ವಿ ಗಾಂವ್ಕರ್ ಗಾದೆಗಳ ನುಡಿ, ಪ್ರತ್ಯರ್ಥ ಪದಕೋಶ. ಈ ನಮ್ಮ ವಿಗ್ರಹ ವಾಕ್ಯ ಅಂತ ಹೇಳ್ತೇವಲ್ಲ, ನಮ್ಮ ಸಂಧಿ ಸಮಾಸದ ಸಂದರ್ಭದಲ್ಲಿ ಪ್ರತ್ಯರ್ಥ ಪದಕೋಶವನ್ನು ಕನ್ನಡದ ವಿದ್ಯಾರ್ಥಿಗಳಿಗಾಗಿ ರಚನೆ ಮಾಡಿದಂಥವರು ನಮ್ಮ ವಿಠಲ ಗಾಂವ್ಕರ್ ಅವರು.